ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಆದ್ರೆ ನಾಗಮೋಹನ್ ದಾಸ್ ಸಮಿತಿ 2 ತಿಂಗಳು ಕೆಲಸವನ್ನ ಮಾಡಿ ನನಗೆ ಮತ್ತಷ್ಟು ಟೈಮ್ ಬೇಕು, ಮತ್ತೆ ಹೆಂಗ ಮಾಡಬೇಕು ಅಂತ ಹೇಳುತ್ತೆ. ಇದನ್ನ ಯಾರೂ ಕೂಡ ಈ ಜಗತ್ತಿನಲ್ಲಿ ಮಧ್ಯಂತರ ವರದಿ ಅಂತ ಕರೆದಿದ್ದು ನಾನು ನೋಡಲಿಲ್ಲ. ಆಯ್ತು, ಪರವಾಗಿಲ್ಲ, 35 ವರ್ಷಗಳಿಂದ ವಂಚನೆಗೊಳಗಾದಂತಹ ಈ ಸಮುದಾಯ ಇನ್ 2 ತಿಂಗಳು ತಡಿಬೋದಲ್ವಾ, ಆಯ್ತು, ಓಕೆ, ನಾವು ತರ್ಕೊಂಡಿದ್ದೀವಿ. ಆದ್ರೆ ಈ 2 ತಿಂಗಳಲ್ಲಿ ಅಂಕಿಅಂಶಗಳನ್ನ ಸಂಗ್ರಹಿಸಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಮುಂದಿನ ನೇಮಕಾತಿ ಪ್ರಕ್ರಿಯೆಗಳಿಗೆ ಹೋಗಬೇಕಾಗಿದ್ದಂತಹ ಸರ್ಕಾರ, ಯಾಕೆ ಅಂದ್ರೆ ಕ್ಯಾಬಿನೆಟ್ ಡಿಸಿಷನ್ ನಲ್ಲಿ ಇದೇ ಸರ್ಕಾರ ಹೇಳಿರೋ ಮಾತಿದೆ. 2024 ಅಕ್ಟೋಬರ್ 28ನೇ ತಾರೀಕು ನಡೆದ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಸರ್ಕಾರ ತನ್ನ ಏನು ಘೋಷಣೆಯನ್ನ ಮಾಡುತ್ತೆ, ಕ್ಯಾಬಿನೆಟ್ ನಿರ್ಧಾರ ಆಗುತ್ತೆ, ನಾವು ಒಳ ಮೀಸಲಾತಿಯನ್ನ ಜಾರಿಗೊಳಿಸುತ್ತೆ, ಯಾವುದೇ ಹೊಸ ನೇಮಕಾತಿ, ಯಾವುದೇ ಹೊಸ ಬ್ಯಾಕ್ಲಾಗ್ ತುಂಬುವಂತ ಕೆಲಸ ಅಥವಾ ಬಡ್ತಿಗಳನ್ನ ನೀಡೋದಿಲ್ಲ ಅಂತ. ಆದ್ರೆ ನಾಗಮೋಹನ್ ದಾಸ್ ಸಮಿತಿ ರಚನೆ ಆದ ನಂತರ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹದೇವಪ್ಪನವರು ಬ್ಯಾಕ್ಲಾಗ್ಗಳನ್ನ ತುಂಬುವಂತ ಪ್ರಯತ್ನವನ್ನ ಮಾಡ್ತಾರೆ. ಹಾಗೆ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರು ಆರೋಗ್ಯ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ತುರ್ತಾಗಿ ನೇಮಕಾತಿ ಮಾಡಬೇಕಾಗಿದೆ, ಹಾಗಾಗಿ ಕ್ಯಾಬಿನೆಟ್ ಡಿಸಿಷನ್ಗೆ ವಿರುದ್ಧವಾದಂತಹ ಮತ್ತೊಂದು ತೀರ್ಮಾನವನ್ನ ಮುಂದಿನ ಕ್ಯಾಬಿನೆಟ್ ನಲ್ಲಿ ಪಡೆದು ನಾವು ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳನ್ನ ಹೊಸದಾಗಿ ನೇಮಿಸ್ಕೊಳ್ತೀವಿ ಅಂತ ಹೇಳ್ತಾರೆ. ಹಾಗಾದ್ರೆ ಹಿಂದೆ ಮಾಡಿದಂತಹ ಕ್ಯಾಬಿನೆಟ್ ಡಿಸಿಷನ್ಗೆ ಅರ್ಥ ಇಲ್ವಾ? ಒಳ ಮೀಸಲಾತಿಯನ್ನ ಕೇವಲ ಒಂದು ವಾರದಲ್ಲಿ ಮಾಡಬಹುದಾದಂತಹ ಪ್ರಕ್ರಿಯೆಗೆ 2-3 ತಿಂಗಳು ಅವಧಿ ತಗೊಂಡು ಕಳೆದ 22 ವರ್ಷಗಳಿಂದ ಪೆಂಡಿಂಗ್ ಇರುವಂತಹ 36,000 ಉದ್ಯೋಗಗಳು, ಬ್ಯಾಕ್ಲಾಗ್ ಉದ್ಯೋಗಗಳನ್ನ 2-3 ತಿಂಗಳುಗಳಲ್ಲಿ ತುಂಬುವಂತ ಕೆಲಸಕ್ಕೆ, ನೀಚ ಕೆಲಸಕ್ಕೆ ಮುಂದಾಗ್ಬಿಟ್ರೆ, ಒಳ ಮೀಸಲಾತಿ ಜಾರಿ ಆಗದೆ ಮಾದಿಗ ಸಮುದಾಯ ಎಷ್ಟೆಲ್ಲ ಅನ್ಯಾಯಕ್ಕೊಳಗಾಗಿದೆ ಅಂತ ಅಂಕಿಅಂಶಗಳು ಹೇಳ್ತಾ ಇದ್ರು ಕೂಡ, ಫಾರ್ ಎಕ್ಸಾಂಪಲ್ ನಿಮ್ಮ ಮುಂದೆ ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. ಕರ್ನಾಟಕದ ಒಟ್ಟು 47 ಯೂನಿವರ್ಸಿಟಿಗಳ ಪೈಕಿ 9 ಯೂನಿವರ್ಸಿಟಿಗಳಲ್ಲಿ SC ಸಮುದಾಯದ ಕುಲಪತಿ, ಉಪಕುಲಪತಿಗಳಿದ್ದಾರೆ. SC ಸಮುದಾಯದ ಕುಲಪತಿಗಳಿದ್ದಾರೆ. SC ಸಮುದಾಯದ ಕುಲಪತಿಗಳಿದ್ದಾಗ ಮಾದಿಗರು ಎಷ್ಟಿರ್ಬೇಕಾದ್ರಲ್ಲಿ ಅಂತ ಒಂದು ಪ್ರಶ್ನೆ ಬರ್ತದೆ. ಇದು ಯಾವ ಜಾತಿಯನ್ನ ಆರೋಪಿಸ್ತಾ ಇಲ್ಲ, ಆದ್ರೆ ವಾಸ್ತವ ಸತ್ಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. 47 ಯೂನಿವರ್ಸಿಟಿಗಳ ಪೈಕಿ 9 ಯೂನಿವರ್ಸಿಟಿಗಳಲ್ಲಿ SCಗಳು ವೈಸ್ ಚಾನ್ಸಲರ್ ಇದ್ದು, ಅದರಲ್ಲಿ 8 ವೈಸ್ ಚಾನ್ಸಲರ್ಗಳು ಕೇವಲ ಒಂದು ಜಾತಿ, ಛಲವಾದಿ ಅಥವಾ ಹೊಲೆಯ ಸಮುದಾಯದ ದುರ್ದೈವಿ. ಇನ್ನೊಬ್ರು ಟಚಬಲ್ SC ಇದ್ರೆ ಒಬ್ಬ ಮಾದಿಗನಾದ್ರೂ ಕೂಡ ಒಂದು ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಆಗೋ ಯೋಗ್ಯತೆನೇ ಇಲ್ವಾ? ಈ ಜಾತಿಗ್ರಸ್ತ ಸಮಾಜದಲ್ಲಿ ಇಷ್ಟು ಅನ್ಯಾಯ ಆಗ್ತದೆ ಅಂತ ಗೊತ್ತಿದ್ದು ಕೂಡ ಒಳ ಮೀಸಲಾತಿ ಜಾರಿ ಇಲ್ಲದೆ ಎಲ್ಲ ಬ್ಯಾಕ್ಲಾಗ್ಗಳನ್ನ ತುಂಬುವಂಥದ್ದು, ಹೊಸ ನೇಮಕಾತಿಗಳನ್ನ ಮಾಡುವಂಥದ್ದು, ಬಡ್ತಿಯನ್ನು ಕೊಡುವಂಥದ್ದು ಮಾಡಿಬಿಟ್ರೆ ಈ ಸಮುದಾಯ ಎಲ್ಲಿ ಹೋಗ್ಬೇಕು ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಸರ್ ಒಂದ್ ನಿಮಿಷ ಸರ್, ಪ್ಲೀಸ್ ಪ್ಲೀಸ್. ಸನ್ಮಾನ್ಯ ಸಿದ್ದರಾಮಯ್ಯನವರು ಬಾಬು ಜಗಜೀವನ್ ರಾಮ್ ಜಯಂತಿಯ ವೇದಿಕೆ ಮೇಲೆ, ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು ಸರ್ಕಾರ ತಕ್ಷಣವೇ ಒಂದು ಒಳ ಮೀಸಲಾತಿಯ ಜಾರಿಗೊಳಿಸುವಂತ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕಿತ್ತು. ಇಷ್ಟೊತ್ತಿಗಾಗಲೇ ಒಳ ಮೀಸಲಾತಿ ಜಾರಿ ಆಗಬೇಕಿತ್ತು ಈ ರಾಜ್ಯದಲ್ಲಿ. ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲಿ ದತ್ತಾಂಶಗಳನ್ನು ಸಂಗ್ರಹಿಸಿ ನೀವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ಅಂದ್ರೆ ಒಳ ಮೀಸಲಾತಿ ಜಾರಿಗೊಳಿಸುವಂತಹ ಸಂಬಂಧದಂತೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಲ್ಲಿನ ಅಂಕಿ ಅಂಶಗಳನ್ನ, ಒಳ ಮೀಸಲಾತಿಗೆ ಅಗತ್ಯವಾದಂತಹ ಒಳಜಾತಿಗಳ ಉಪಜಾತಿಗಳ ಅಂಕಿ ಅಂಶಗಳನ್ನ ಸಂಗ್ರಹಿಸಿ ನೀವು ಕೊಡಬೇಕು ಒಂದು ದತ್ತಾಂಶವನ್ನ ಅಂತ. ಆದ್ರೆ ದುರಂತ ಏನು ಅಂತಂದ್ರೆ, ಬಹಳ ದೊಡ್ಡ ದುರಂತ ಏನು ಅಂತಂದ್ರೆ, ಈ ರಾಜ್ಯ ಸರ್ಕಾರದ ಆಡಳಿತವನ್ನು ನಡೆಸ್ತಾ ಇರುವಂತಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ದತ್ತಾಂಶ ಅನ್ನುವ ಪದದ ಅರ್ಥವೇ ಆಗಿಲ್ಲ. ಯಾಕೆ ಅಂತಂದ್ರೆ ದತ್ತಾಂಶ ಅಂದ್ರೆ ಜಾತಿ ಜನಗಣತಿ ಅಲ್ಲ. ಆಕ್ಚುಲಿ ಅದು ಜಾತಿ ಜನಗಣತಿ ಅಲ್ಲ. ದತ್ತಾಂಶ ಅಂತಂದ್ರೆ ಪ್ರಾಯೋಗಿಕವಾದಂತಹ ಅಂಕಿ ಅಂಶಗಳು ಅಂತ. ಇಂಗ್ಲಿಷ್ ನಲ್ಲಿ ಎಂಪರಿಕಲ್ ಡಾಟಾ ಅಂತ ಕರೀತಾರೆ. ಎಂಪರಿಕಲ್ ಡಾಟಾ ಅಂದ್ರೆ ಪ್ರಾಯೋಗಿಕವಾದಂತಹ ಅಂಕಿ ಅಂಶ ಅಂತ ಅಷ್ಟೇ. ಈ ಪ್ರಾಯೋಗಿಕವಾದ ಅಂಕಿ ಅಂಶಗಳ ಕಲೆಕ್ಟ್ ಮಾಡಬೇಕು ಅಂತಂದ್ರೆ ಈ ಯಾವ ಯಾವ ರಾಜ್ಯಗಳಲ್ಲಿ ಇದಕ್ಕೆ ಪೂರಕವಾದಂತಹ ದಾಖಲೆಗಳಿಲ್ವೋ ಆಯಾ ರಾಜ್ಯಗಳಿಗೆ ಇದು ಅನ್ವಯಿಸುತ್ತೆ. ಅವರು ಹೊಸ ಹೊಸ ಸಮೀಕ್ಷೆಗಳನ್ನ, ಜನಗಣತಿಯನ್ನ ಮಾಡೋದಕ್ಕೆ ಅವಕಾಶ ಇರ್ತದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಏನು ಸುಪ್ರೀಂ ಕೋರ್ಟ್ ಹೇಳಿದೆ, ದತ್ತಾಂಶಗಳನ್ನ ಸಂಗ್ರಹಿಸಿ ಒಳ ಮೀಸಲಾತಿ ಜಾರಿಗೊಳಿಸಿ ಅಂತ. ಆ ದತ್ತಾಂಶ ಅಂದ್ರೆ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳನ್ನ ತಗೊಳ್ಳೋದಕ್ಕೆ ಆಧಾರವಾದಂತಹ ಎಲ್ಲ ಅವಕಾಶಗಳು ಕರ್ನಾಟಕ ರಾಜ್ಯದಲ್ಲಿದೆ. ನಂಬರ್ 1, ಹಾವನೂರು ಆಯೋಗದ ವರದಿ. ಹಾವನೂರು ಆಯೋಗದ ವರದಿ ಪ್ರಕಾರ ಮಾದಿಗರ ಪರ್ಸೆಂಟೇಜ್ 9 ಅಂತ ಹೇಳುತ್ತೆ. ಆದ ನಂತರ ಸದಾಶಿವ ಆಯೋಗದ ವರದಿ, ಅದರ ಪ್ರಕಾರ ಮಾದಿಗರಿಗೆ 6% ಮೀಸಲಾತಿ ಕೊಡಬೇಕು ಅಂತ ಹೇಳುತ್ತೆ. ಅದರ ನಂತರ ಮಾಧುಸ್ವಾಮಿ ವರದಿ, ಅದರ ಪ್ರಕಾರ 6% ಕೊಡಬೇಕು ಅಂತ ಹೇಳುತ್ತೆ. ಮತ್ತೆ ಈಗ ಕಾಂತರಾಜ್ ಆಯೋಗದ ವರದಿ ಬಿಡುಗಡೆ ಆಗಿದೆ. ಅದರ ಪ್ರಕಾರ ಕೂಡ ಹೊಲೆಯ, ಮಾದಿಗ, ಬೋವಿ, ಕೊರಮ, ಕೊರ್ಚ, ಲಂಬಾಣಿ ಇವರೆಲ್ಲ ಅಂಕಿ ಸಂಖ್ಯೆಗಳು ಎಷ್ಟು ಅಂತ ಈಗಾಗಲೇ ಲೀಕ್ ಆಗಿದೆ. ಸರ್ಕಾರ ಇನ್ನೂ ಅಂಗೀಕರಿಸಲಿಲ್ಲ. ಅಂಗೀಕರಿಸದಿದ್ರೆ ಇನ್ನೂ ದೊಡ್ಡ ವಿಷಯ ಆಗ್ತಿರಲಿಲ್ಲ. ಸೊ ಇಷ್ಟೂ ಆಯೋಗಗಳ ಅಂಕಿಅಂಶಗಳು ನಮ್ಮ ಮುಂದೆ ಇರುವಾಗ ಪ್ರಾಯೋಗಿಕವಾದಂತಹ ಒಂದು ದತ್ತಾಂಶವನ್ನ ಆ ಆಯೋಗದ ಅಂಕಿಅಂಶಗಳ ಆಧಾರಿತವಾಗಿ ತೆಗೆಯುವಂಥದ್ದು ಕೇವಲ ಒಂದೆರಡು ದಿವಸಗಳ ಕೆಲಸ. ಈ ಒಂದೆರಡು ದಿವಸಗಳಲ್ಲಿ ಮಾಡಬಹುದಾದಂತಹ ಕೆಲಸವನ್ನ ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು 2 ತಿಂಗಳ ಅವಧಿಯನ್ನು ತಗೊಂಡು ಮಾಡ್ತೀವಿ ಅಂತ ಅದಕ್ಕೊಂದು ಆಯೋಗವನ್ನು ರಚನೆ ಮಾಡಿದ್ರು. ಮತ್ತು ದುರಂತ ಏನು ಅಂತಂದ್ರೆ, ನಾನು ಭಾರತ ದೇಶದ ಇತಿಹಾಸದಲ್ಲಿ ಇಂಥದ್ದೊಂದು ದುರಂತವನ್ನು ಕಾಣಲಿಲ್ಲ. ಒಂದು ನ್ಯಾಯಾಂಗದ ಮುಖ್ಯಸ್ಥರಾಗಿದ್ದವರು, ಚೀಫ್ ಜಸ್ಟಿಸ್ ಆಗಿದ್ದಂತಹ ನಾಗಮೋಹನ್ ದಾಸ್ ಅವರು ಈ ಸಮಿತಿ ಅಧ್ಯಕ್ಷರಾಗ್ತಾರೆ. ಅವರಿಗೂ ಕೂಡ ದತ್ತಾಂಶ ಅನ್ನೋದ್ರ ಪದದ ಅರ್ಥ ಆಗಿಲ್ಲ ಅಂತಂದ್ರೆ ನಾನು ಇನ್ನೆಂತ ದುರಂತ ಅಂತ ಹೇಳಿ. ಒಬ್ಬ ನ್ಯಾಯಮೂರ್ತಿಗಳಾಗಿದ್ದವರಿಗೆ ದತ್ತಾಂಶ ಅಂದ್ರೆ ಏನು ಅಂತ ಅರ್ಥ ಆಗಿಲ್ಲ. ಪ್ರಾಯೋಗಿಕವಾದಂತಹ ಅಂಕಿಅಂಶ ಸರ್ಕಾರ ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನ ಅವರಿಗೆ ಕೊಡುವಾಗ, ಆಯೋಗಕ್ಕೆ ಕೊಡುವಾಗ ಆ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಹೇಳುತ್ತೆ, ಸರ್ಕಾರದಲ್ಲಿ ಲಭ್ಯವಿರುವಂತಹ ಅಂಕಿಅಂಶಗಳನ್ನ, ವರದಿಗಳನ್ನ ಆಧರಿಸಿ ಒಂದು ದತ್ತಾಂಶವನ್ನ ಸರ್ಕಾರಕ್ಕೆ ನೀಡುವುದು ಒಳ ಮೀಸಲಾತಿಯ ಜಾರಿಗಾಗಿ ಅಂತ. ಇದನ್ನ SLC ಮಗು ಓದಿದ್ರೆ ಅರ್ಥ ಆಗುತ್ತೆ. ಇದು ಸರ್ಕಾರದಲ್ಲಿ ಲಭ್ಯವಿರುವಂತಹ ಅಂಕಿಅಂಶಗಳನ್ನ ತೆಗೆದು ಅದೆಲ್ಲವನ್ನು ಕ್ರೋಢೀಕರಿಸಿ ಒಂದು ಪರ್ಸೆಂಟೇಜ್ ಅನ್ನ ತೆಗೆಯೋದೇನೆ ದತ್ತಾಂಶ ಅಂತ ಕರೆಯೋದು. ಈ ಆಯೋಗ ಇದನ್ನು ಮಾಡೋದಕ್ಕೆ, ಅದರಲ್ಲೂ ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿದ್ದಂಥವ್ರು ತೆಗೆಯೋದಕ್ಕೆ ಒಂದು ವಾರ ಮ್ಯಾಕ್ಸಿಮಮ್, ಒಂದು ದಿವಸದಲ್ಲಿ ಮಾಡ್ಬೋದು, ಒಂದು ವಾರ ಮಾಡ್ಬೋದು. ಆದ್ರೆ ಒಂದು ವಾರ ಮಾಡಬೇಕಾಗಿರೋ ಕೆಲಸವನ್ನ 2 ತಿಂಗಳು ಕಳೆದ್ರು ಕೂಡ.